Hi viewers, welcome to my YouTube channel. ಯಾರೇ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನಿಲ್ಲಿ ಮಂಡಿಗೆ ತರಕಾರಿ ತೊಗೊಂಬರಕ್ಕೆ ಹೋದೆ. ಇವತ್ತಿನ ವೀಡಿಯೋ ಬಂದುಬಿಟ್ಟಿದ್ದು ಶುಕ್ರವಾರದ್ದು. ಶುಕ್ರವಾರನೇ ತರಕಾರಿ ತೊಗೊಂಬರಕ್ಕೆ ಹೋಗಿದ್ದೆ. ನಾನು ಹೋಗೋದು ಯಾವಾಗಲೂ ಜಾಸ್ತಿ ಸಂಡೇ ಸಂಡೇನೇ ಹೋಗೋದು. ಈ ಸರಿ ಹಬ್ಬ ಬಂದಿರೋದ್ರಿಂದ, ಆದರೆ ಈ ಸರಿ ಏನಾಗಿದೆ, ಹಬ್ಬ ಭಾನುವಾರ ಬಂದಿರೋದ್ರಿಂದ ನಾನು ಮುಂಚೆನೇ ಎಲ್ಲ ತೊಗೊಂಬರಕ್ಕೆ ಅಂತ ಹೋಗ್ಬಿಟ್ಟಿದ್ದೆ. ಇವಾಗ ಹಬ್ಬ ಇನ್ನೇನು ಇವತ್ತು ಅಂದಾಗ ಇಲ್ಲ ನಾಳೆ ಅಂದಾಗ ಹೋಗಿ ತೊಗೊಂಬರೋಕ್ಕಾಗಲ್ಲ, ಹಂಗಾಗಿ ಹೋಗಿದ್ದೆ. ಇಲ್ಲ ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ಇತ್ತು, ತೊಗೊಂಬಂದಿದ್ದೆ. ಹೋದ ವರ್ಷ ಮಾಡಿಕೊಂಡಿದ್ದು ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಖಾಲಿಯಾಗಿ ಬಂದಿತ್ತು, ಸ್ವಲ್ಪ ಇದೆ. ಹಾಗಾಗಿ ಇವಾಗ ಬಿಸಿಲಿದ್ದೆಲ್ಲ ಎಲ್ಲ ಒಣಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತೊಗೊಂಬಂದಿದ್ದೆ. ಹೂವು, ತರಕಾರಿ, ಹಣ್ಣು ಎಲ್ಲ ಏನು ಬೇಕಾಗಿರೋ ಪೂಜೆಗೆಲ್ಲ ತೊಗೊಂಬರಕ್ಕೆ ಹೋಗಿದ್ದೆ. ಅಂದರೆ ನಾವೆಲ್ಲ ಪೂಜೆ ಮಾಡ್ತೀವಿ ಅಂದರೆ ನಾರ್ಮಲಾಗಿ ಪೂಜೆ ಮಾಡ್ತೀವಿ, ಅಂದರೆ ಎಡೆ ಒಂದು ಹಾಕಲ್ಲ. ನಮ್ಮ ಮಾವ ತೀರ್ಕೊಂಡು ಹೋಗಿದ್ದಾರಲ್ಲ, ಹಂಗಾಗಿ ನಾವು ಒಂದು ವರ್ಷದ ಪೂಜೆ ಅಂತ ಮಾಡೋ ತನಕ ನಾವು ದೇವರಿಗೆಲ್ಲ ಏನು ಎಡೆ ಹಾಕಲ್ಲ. ನಮ್ಮ ಮಾವ ತೀರ್ಕೊಂಡು ಹೋದ್ಮೇಲೆ ಮೊದಲನೇ ಹಬ್ಬ ಶಿವರಾತ್ರಿ. ನೆನೆಸ್ಕೊಂಡ್ರೆ ಬೇಜಾರಾಗ್ಬಿಡುತ್ತೆ. ಒಂದು ಹಬ್ಬ ಅಂದರೆ ನಮ್ಮ ಮಾವನಿಗೆಲ್ಲ ಒಂಥರ ಖುಷಿ, ಅಡುಗೆ ಆಗಿರ್ಬೋದು, ಇನ್ನೇನೋ ಒಂದು ಮಾಡಿರ್ಬೋದು, ಒಂಥರ ಏನೋ ಒಂಥರ ಸಡಗರ, ತುಂಬ ಖುಷಿಯಾಗಿರ್ತಾಯಿದ್ರು ನಮ್ಮ ಮಾವ. ನಾವೂ ಅಷ್ಟೇ ಸಖತ್ ಮಿಸ್ ಮಾಡ್ಕೊತಾನೆ ಈ ಹಬ್ಬದಲ್ಲಿ ಅಂತಲ್ಲ, ಯಾವ ಹಬ್ಬದಲ್ಲೇ ಆಗಲಿ, ಡೈಲಿನೇ ಆಗಲಿ, ಏನಾದ್ರು ಒಂದು ಅಡುಗೆ ಮಾಡ್ಬೇಕಾದ್ರೆ ಏನಾರಾಗಲಿ ನಮ್ಮ ಮಾವನಿಗೆ ಏನು ಇಷ್ಟ ಆಗುತ್ತೆ ಅದನ್ನೆಲ್ಲ ಏನಾದರೂ ಮಾಡ್ಬೇಕಾದ್ರೆ ನಮಗೆ ತುಂಬ ನೆನಪಾಗ್ತಾರೆ ಮಾವ. ಅದರಲ್ಲಿ ಇವತ್ತಂತೂ ಮಹಾಶಿವರಾತ್ರಿ ಹಬ್ಬದ ದಿನ ಅಂತೂ ಇನ್ನೂ ತುಂಬಾ ನೆನಪಾದರು. ಏಕೆಂದರೆ ಟಿವಿನಲ್ಲಿ ಹಳೆ ಫಿಲಮೆಲ್ಲ ಬರ್ತವಲ್ವ, ಅವನ್ನೆಲ್ಲ ದೇವರಿನ ಫಿಲಮ್ಗಳು ಪೌರಾಣಿಕದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಹಾಕೊಂಡು ಕೂತ್ಕೊಂಡು ನೋಡ್ತಾಯಿದ್ರು. ಇವಾಗಲೂ ಹಾಗೆ ಒಂದು ಫಿಲಮ್ ಬರ್ತಾಯಿತ್ತು. ಇವಾಗ ನಮ್ಮ ಅತ್ತೆ ಹತ್ರ ಅದನ್ನೇ ಮಾತಾಡ್ತಾಯಿದ್ವಿ, ಮಾವ ಇದ್ದಿದ್ರೆ ಇವಾಗ ಫಿಲಮೆಲ್ಲ ಹಾಕೊಂಡು ಕೂತ್ಕೊತಾಯಿದ್ರು, ನೋಡ್ತಾಯಿದ್ರು ಅಂತಂದು ನೆನೆಸ್ಕೊಂಡು ತುಂಬಾ ಮಿಸ್ ಮಾಡ್ಕೊತಾಯಿದ್ದೀನಿ ನಮ್ಮ ಮಾವನ. ಹಾಗೆ ಬನ್ನಿ, ಇವತ್ತು ನಾನು ಅಡುಗೆ ಮಾಡೋದು ಅಂದರೆ ಇದು ಗೆಡ್ಡೆಕೋಸು ಪಲ್ಯ ಮಾಡ್ಕೊತಾ ಇದ್ದೆ, ಒಗ್ಗರಣೆ ಪಲ್ಯನ. ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರಿಬೇವು ಸೊಪ್ಪನ್ನು ಮತ್ತು ಜೊತೆಗೆ ಈರುಳ್ಳಿನೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಗೆಡ್ಡೆಕೋಸನ್ನು ತುರಿದಿಟ್ಕೊಂಡಿದ್ದೆ. ಒಂದು ಅರ್ಧ ಕೆಜಿ ಅಷ್ಟಿದೆ ಇದು. ಇದಿಷ್ಟನ್ನು ತುರಿದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ನೀರನ್ನು ಯಾವುದೇ ಕಾರಣಕ್ಕೂ ಹಾಕೋಕೆ ಹೋಗ್ಬಾರ್ದು. ನಾವಿಲ್ಲಿ ಈರುಳ್ಳಿ ಮತ್ತು ಗೆಡ್ಡೆಕೋಸಲ್ಲಿ ನೀರಿನ ಅಂಶ ಇರುತ್ತೆ, ಮತ್ತು ಈ ಉಪ್ಪು ಹಾಕಿದ ತಕ್ಷಣ ಏನಾಗುತ್ತೆ, ಚೆನ್ನಾಗಿ ನೀರು ಬಿಡ್ಕೊಳ್ಳುತ್ತದೆ. ಹಂಗಾಗಿ ಸ್ಟಾರ್ಟಿಂಗಲ್ಲಿ ನಾವು ಯಾವತ್ತೂ ನೀರು ಹಾಕೋಕೆ ಹೋಗ್ಬಾರ್ದು. ಫಸ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ನೋಡ್ಕೊಬೇಕು. ತುಂಬ ನೀರಿನ ಅಂಶ ಇರೋದ್ರಿಂದ ಗೆಡ್ಡೆಕೋಸಲ್ಲಿ ಅಷ್ಟು ನೀರು ಸಾಕಾಗುತ್ತೆ. ನಾನು ನೀರು ಮಿಕ್ಸ್ ಮಾಡ್ಕೊಂಡಿಲ್ಲ ಇಲ್ಲಿ. ನೋಡಿ, ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು 5ರಿಂದ 10 ನಿಮಿಷ ಮೀಡಿಯಮಲ್ಲಿ ಬೇಯೋಕ್ಕಿಟ್ರೆ ಬೆಂದೋಗ್ಬಿಡುತ್ತೆ. ತುಂಬ ಜಾಸ್ತಿ ಬೇಯಿಸಬಾರ್ದು. ಇವಾಗ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಸ್ವಲ್ಪ ಹಸಿ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಇದನ್ನ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಮಿಕ್ಸ್ ಮಾಡಿದರೆ ಸಾಕು. ತುಂಬ ಬೆಂದರೆ ಏನಾಗುತ್ತೆ, ಸ್ವಲ್ಪ ಮೆತ್ತಗೆಲ್ಲ ಏನೋ ಸ್ವಲ್ಪ ಹಲ್ವ ಥರ ಆಗಿಬಿಡುತ್ತೆ, ಕ್ಯಾರೆಟ್ ಹಲ್ವ ಥರ. ಹಂಗಾಗಿ ಸ್ವಲ್ಪ ಇದೆ ಅಂದಾಗಲೇ ಒಂದು 3/4% ಬೇಯಿಸ್ಕೊಬೇಕಾಗುತ್ತೆ.
ಜಾಸ್ತಿ ಬೇಯಿಸೋದು ಬೇಡ. ನಾನಿಲ್ಲಿ ಚಪಾತಿ ಉತ್ತಿದ್ದೆ ನೋಡಿ, ನಾನು ಸಖತ್ ಬೆನ್ನೋವು ಇದೆ ಅಂತ ಹೇಳ್ಬಿಟ್ಟು ಮೇಲ್ಗಡೆನೇ ಉದ್ಬಿಡ್ತೀನಿ ಒಂದೊಂದು ಸರಿ. ರೊಟ್ಟಿ ಆದರೆ ಮೇಲ್ಗಡೆನೇ ಉದ್ದೋದು, ಚಪಾತಿ ಆದರೆ ಕೆಳಗಡೆನೇ ಉಜ್ಜುತ್ತೀನಿ. ನಾನೆಲ್ಲಾರ ವೀಡಿಯೋಗೆ ಏನಾರು ಬೇಕು ಅಂದರೆ ಸ್ವಲ್ಪ ಚಪಾತಿಗೆ ಮಾತ್ರ ನಾನು ಉಜ್ಜಿಬಿಟ್ಟೆಲ್ಲ ಹಿಂಗೆ ತೋರಿಸ್ತೀನಿ. ಎಲ್ಲ ಚಪಾತಿನೂ ನಾನು ಒಟ್ಟಿಗೆ ಕೆಳಗಡೆ ಕೂತ್ಕೊಂಡೆ ಉಜ್ಜುತ್ತೀನಿ. ಏನಾದರೂ ಎಣ್ಣೆ ಹಾಕಿ ಮಡಚಿ ಮಡಚಿ ಉಜ್ತೀವಲ್ಲ, ಏನು ಅಂಟ್ಕೊಳ್ಳಲ್ಲ. ಏನಿಲ್ಲ ಅಂದರೆ ಒಂದು 16 ಚಪಾತಿ, ಇಲ್ಲಾಂದರೆ ಒಂದು 15 ಚಪಾತಿ ಉಜ್ಕೊತೀನಿ ನಾನು. ಸ್ವಲ್ಪ ಹಿಟ್ಟು ಜಾಸ್ತಿ ಆಗಿಬಿಡ್ತು, ಸ್ವಲ್ಪ ಜಾಸ್ತಿ ಕಲಿಸ್ಬಿಟ್ಟಿದ್ದೆ. ಅದು ಏನು ಮಾಡಿದೆ, ಲಾಸ್ಟಲ್ಲಿ ಒಂದು 3 ಚಪಾತಿನ ಮಡಚ್ತಾನೆ ಹಾಗೆ ಉಜ್ಜಿಬಿಟ್ಬಿಟ್ಟಿದ್ದೆ. ಅದೇನಾಯಿತು, ಸ್ವಲ್ಪ ಎಣ್ಣೆ ಹಾಕ್ತಾನೆ ಉಜ್ಜಿದ್ವಲ್ಲ ಮಡಚಿ, ಅದು ಎಣ್ಣೆ ಹಾಕ್ತಾನೆ ಮಡಚಿ ಉದ್ದಿರೋದ್ರಿಂದ ಅಂಟ್ಕೊಂಡ್ಬಿಟ್ಟಿತ್ತು ಒಂದಕ್ಕೊಂದು. ಏನು ಮಾಡೋದು ಅಂತ ಕೊನೆಯಲ್ಲಿ ನೋಡಿ, ನಿಮಗೇನಾದರೂ ಈ ಥರ ಚಪಾತಿ ಅಂಟ್ಕೊಂಡ್ರೆ ಅದನ್ನು 2 ಚಪಾತಿ ಆಗಿರಲಿ 3 ಚಪಾತಿ ಆಗಿರಲಿ, ಅಷ್ಟು ಚಪಾತಿನ ಹಂಚ ಮೇಲೆ ಹಾಕಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಂಡ್ರೆ ಅದು ಎಳೆ ಎಳೆಯಾಗಿ ಬರುತ್ತೆ. ಮತ್ತೆ ನಾವು ಸಪ್ರೇಟಾಗಿ ಬಿಡಿಸ್ಕೊಬೋದು ಚಪಾತಿನ, ಮತ್ತೆ ಕೆಡಿಸಿ ಉಜ್ಜೋಕ್ಕೆಲ್ಲ ಹೋಗಬೇಡಿ. ಇದು ಬಂದುಬಿಟ್ಟು ಸ್ವಲ್ಪ ಟೈಲ್ಸಲ್ಲಿ ಸ್ವಲ್ಪ ಏಳಿಗೆ ಮಣೆ ತೊಗೊಳಕ್ಕೆ ಹೋಗಿ ನಾನು ಎಡ್ಜಸ್ ಇದೆಲ್ಲ ಅದು ಸ್ವಲ್ಪ ಕಟ್ಟಾಗಿಬಿಟ್ಟಿತ್ತು. ತುಂಬ ದಿನನೇ ಆಗೋಯ್ತು ಕಟ್ಟಾಗಿ, ದಿನ ಅಂದರೆ ಆಗಲೇ ಒಂದು 7-8 ತಿಂಗಳಾಗ್ತಾನೆ ಬಂತು. ಅದನ್ನ ಎತ್ತಿಟ್ಟಿದ್ದೆ. ಒಂದು ನೋಡಿ ಅಲ್ಲಿ ಕಟ್ಟಾಗಿರೋ ಒಂದು ಪೀಸ್ ಸ್ವಲ್ಪ ಇತ್ತು, ಅದಕ್ಕೆ ಅದನ್ನೊಂಚೂರು ಅಂಟಿಸ್ಕೊಡಿ ಅಂತ ತುಂಬ ದಿನದಿಂದ ಕರಿತಾ ಇದ್ದು ಒಬ್ರನ್ನ, ಅವರು ಬಂದು ಇವತ್ತು ಹಾಕ್ಕೊಟ್ರು. ಅಂದರೆ ಯಾವತ್ತಿದಂದರೆ ಗುರುವಾರ ಅನಿಸುತ್ತೆ, ಗುರುವಾರ ಶುಕ್ರವಾರ ಅನಿಸುತ್ತೆ, ಅವತ್ತು ಬಂದು ಹಾಕ್ಕೊಟ್ರು. ನಾನು ಅಂದ್ಕೊಂಡೆ ಮನೆಯಲ್ಲೆಲ್ಲ ಕ್ಲೀನ್ ಮಾಡೋದು ಬೇಡ, ಎಲ್ಲ ಕ್ಲೀನಾಗಿದೆ, ಮಾವಂದು ದಿನ ಸೂತ್ಕೆಲ್ಲ ತೊಗೊಬೇಕಾದ್ರೆ ಫುಲ್ ಎಲ್ಲ ತೆಗ್ದುಬಿಟ್ಟು ಕ್ಲೀನ್ ಮಾಡಿದ್ವಿ, ಇನ್ನೇನು ತುಂಬ ದಿನ ಆಗಿಲ್ಲ ಕ್ಲೀನ್ ಮಾಡೋದು ಬೇಡ ಅಂತ ಹಾಗೇ ಇದ್ದೆ. ನೋಡಿದರೆ ಬಂದು ಆ ಮಿಷಿನ್ ಇದೆಯಲ್ಲ, ಅದು ಸ್ವಲ್ಪ ಕಾಯಿ ನೆಡೋಕ್ಕೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಮಿಷಿನ್ ತೊಗೊಂಡು ಕೊರೆದ್ಬಿಟ್ರು. ಆ ಕೊರೆದಿರೋದಕ್ಕೆ ಏನಾಯಿತು, ಫುಲ್ಲು ಧೂಳು ಬಂದು ಒಂದೇ ಸರಿ ಹಿಂಗೆ ಸಖತ್ತು ಧೂಳಾಗ್ಬಿಡ್ತು. ಆ ಧೂಳೇನಾಯಿತು, ಫಿಲ್ಟ್ರೆಲ್ಲ ತೊಳೆದು ಬೆಳಗ್ಗೆ ಇಟ್ಬಿಟ್ಟಿದ್ದೆ. ಆ ಫಿಲ್ಟ್ರು, ಟೇಬಲ್ಲು, ಗ್ಲಾಸು ಎಲ್ಲ ಕಡೆ ಫುಲ್ಲು ಬಂದುಬಿಡ್ತು ಧೂಳು. ಕೊರೆದಿದ್ದು ಒಂದು ನಿಮಿಷ 2 ನಿಮಿಷದಲ್ಲಿ ಕೊರೆದ್ರು, ಅಷ್ಟಕ್ಕೆ ಇಷ್ಟು ಒಂದು ಬಂದು ಎಲ್ಲ ಧೂಳು ಮಾಡಿಟ್ಟೋಗ್ಬಿಟ್ರು. ನಾನು ಅಂದ್ಕೊಂಡೆ ನನಗೆ ಇಷ್ಟಕ್ಕೊಂದು ಧೂಳು ಆಗ್ತೈತಿ ಅಂತ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ರೆ ನಾನು ಇವಾಗ ನೆಕ್ಸ್ಟ್ ಯುಗಾದಿ ಟೈಮಲ್ಲಿ ಕ್ಲೀನ್ ಮಾಡ್ತಾ ಇದ್ನಲ್ವ, ಹೇಗಿದ್ರು ಮನೆ ಮತ್ತೆ ಆ ಟೈಮಲ್ಲಾದರೂ ಕರ್ಸ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ನೋಡಿ ಎಷ್ಟು ಕ್ಲೀನ್ ಮಾಡಿದೆ, ಇವಾಗ ನನಗೆ ಅಷ್ಟು ಡಬಲ್ ಕೆಲಸ ಆಗೋಯಿತು. ಹಾಗಾಗಿ ಅದು ಸ್ವಲ್ಪ ಇನ್ನೂ ಅಂಟಿರಲಿಲ್ಲ, ಹಾಗಾಗಿ ಇನ್ನೂ ಕ್ಲೀನ್ ಮಾಡ್ಕೊಳ್ಳೋ ಮಧ್ಯಾಹ್ನ ಆಗುತ್ತೆ ನೋಡೋಣ ಕ್ಲೀನ್ ಮಾಡ್ಕೊಳ್ಳೋ ಅಂತ ಹಾಗೆ ಬಿಟ್ಬಿಟ್ಟೆ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಡ್ತು, ಯಾಕಾದರೂ ಕರ್ಸ್ಬಿಟ್ನಪ್ಪ ಇವಾಗ ಅನ್ಸ್ಕೊಂಬಿಟ್ಟೆ. ಅಂದರೆ ನಾನು ಇವಾಗ ಕರ್ಸಿರಲಿಲ್ಲ, ತುಂಬ ದಿನ ಆಗಿತ್ತು ಹೇಳಿ ಅವರು ಇವತ್ತೇ ಬಂದುಬಿಟ್ರು. ನನಗೇನು ಗೊತ್ತು ಈ ಥರ ಎಲ್ಲ ಆಗುತ್ತೆ ಅಂತಂದೇಳಿ. ನೋಡಿದ್ರೆ ಕೆಳಗಡೆ ಎಲ್ಲ ಫುಲ್ಲು ಎಲ್ಲ ಕಡೆ ಧೂಳು ತುಂಬ್ಕೊಂಡ್ಬಿಡ್ತು. ಮತ್ತೆಲ್ಲ ಡಬಲ್ ಕೆಲಸ ಎಲ್ಲ ತೆಗೆದಿಟ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ. ನೋಡಿ, ಒಂದೊಂದು ಹಬ್ಬದಲ್ಲಿ ಕ್ಲೀನ್ ಮಾಡಬಾರ್ದಂದರೆ ದೇವರು ಯಾವುದಾದೊಂದು ರೂಪಲ್ಲಿ ಕ್ಲೀನ್ ಮಾಡೋಕ್ಕಾದರೂ ಕೊಟ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡೆ ನಾನು. ಕ್ಲೀನ್ ಮಾಡಿಕೊಂಡೆ ನಾನು ಹಬ್ಬ ಮಾಡಬೇಕು ಅನ್ನೋ ಥರ ಏನಾರು ಆಯ್ತೇನಪ್ಪ ಅಂತ ಆ ಥರ ಮನಸ್ಸಲ್ಲಿ ಅಂದ್ಕೊಂಡು ನನಗೆ ನಗು ಬರ್ತಾಯಿತ್ತು. ಕ್ಲೀನ್ ಮಾಡೋದು ಬೇಡ, ಆರಾಮಾಗಿದ್ಬಿಡೋಣ ಅಂದ್ಕೊಂಡಿದ್ದೆ. ನೋಡಿದ್ರೆ ಏನೂ ಆಗಲ್ಲ, ಮನೆ ಕ್ಲೀನ್ ಮಾಡಿದ್ರೆ ನಮ್ಮ ಮನೆ ಕ್ಲೀನಾಗಿರ್ತೀನಿ ಸರಿ, ಏನೂ ಮಾಡೋಕ್ಕಾಗಲ್ಲ. ಮತ್ತೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಫುಲ್ಲು ಮಧ್ಯಾಹ್ನ ಆಗೋಯ್ತು ನಾನು ಇದನ್ನೆಲ್ಲ ಮಾಡೋ ಅಷ್ಟೊತ್ತಿಗೆ.
ಇವನು ಬಂದುಬಿಟ್ಟು ಚಿಕ್ಕವನು, ರಜೆ ಇತ್ತು ಸ್ಕೂಲಿಂದ, ಸ್ವಲ್ಪ ರಜೆ ಕೊಟ್ಟಿದ್ದರು. ಹಂಗಾಗಿ ಅವನು ಸ್ವಲ್ಪ ಎಲ್ಲ ಅದು ಇದೆಲ್ಲ ಎತ್ಕೊಡ್ತೀನಿ ಅಂತಂದು ಹೇಳೋನು, ಬರೋನು, ಪದೇ ಪದೇ ಮಾತಾಡ್ಸೋನು. ಅವನ ಕಡೆಯಿಂದನೂ ಸ್ವಲ್ಪ ಕೆಲಸ ಆಗ್ತಿರಲಿಲ್ಲ. ಸುಮ್ಮ ಬಿಟ್ಬಿಡಪ್ಪ, ನನ್ನ ಪಾಡಿನ ಕೆಲಸ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ಹೊತ್ತೆಲ್ಲ ಆಚೆ ಕೂರ್ಸೋದು, ಸ್ವಲ್ಪ ಟಿವಿ ಹಾಕ್ಕೊಡೋದು, ಆಟ ಆಡ್ಕೊತಲೇ ಈ ಥರ ಎಲ್ಲ ಹೇಳ್ತಾಯಿದ್ದೆ. ಬಂದುಬಿಟ್ಟು ಸಖತ್ತು ಟಾರ್ಚರ್ ಕೊಡೋನು. ಅವನು ಏನು ಮಾಡಿದ್ರು ಒಬ್ಬನೇ ಆಡ್ತಾ ಇರಲಿಲ್ಲಪ್ಪ. ಅವನು ನನ್ನ ಹತ್ರನೇ ಬರ್ತಾಯಿದ್ದ ಪದೇ ಪದೇ, ಅದನ್ನು ತೆಕ್ಕೊಡ್ತೀನಿ ಇದನ್ನು ತೆಕ್ಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಬಿಡ್ತಾನೆ ಇರಲಿಲ್ಲ. ಸರಿ, ಸಮಾಧಾನಕ್ಕೋಸ್ಕರ ಆಯ್ತಪ್ಪ ಕೊಟ್ಬಿಡು, ನಿನಗೂ ಸಮಾಧಾನ ಆಗುತ್ತೆ ಅಂತೇಳಿ ಅವನ ಹತ್ರ ಎಲ್ಲ ಇಸ್ಕೊಂಡು ಇಸ್ಕೊಂಡು ಪಾತ್ರೆಲ್ಲ ಎತ್ತಿಟ್ಟು, ಅದು ತರಕಾರಿ ತಂದಿಟ್ಟಿದ್ದೆಲ್ಲ ಒಂದು ಅರ್ಧಂಬರ್ಧ ಎತ್ತಿಟ್ಟಿದ್ದೆ. ಇದೆಲ್ಲ ಸ್ವಲ್ಪ ಎತ್ತಿಡ ಅಂದರೆ ಟೈಮ್ ನೋಡಿದ್ರೆ ಆಗಲೇ 12 ಗಂಟೆ ಆಗೋಯ್ತು, 12, 12:30 ಆಗ್ತಾ ಬಂತು ಅನಿಸುತ್ತೆ. ಹೀಗೆ ಒಂದೊಂದಾಗಿ ಅದು ಇದು ಕೆಲಸ ಮಾಡ್ಕೊತಾ ಇದ್ದೆ. ಇಲ್ಲಿ ಮೂಲೆನೆಲ್ಲ ಬಂದುಬಿಟ್ಟು ಈ ಟೇಬಲ್ ಪಕ್ಕದಲ್ಲಿ ನಾನೊಂದು ಒಳಕಲ್ಲು ಹಾಕ್ಸ್ಕೊಂಡಿದ್ದೆ. ಇದು ಚಿಕ್ಕದಾಗಿ ಇಡ್ಬೋದಿತ್ತು ಒಳಕಲ್ಲು. ನಾನೇನು ಮಾಡಿದೆ, ಸ್ವಲ್ಪ ದೊಡ್ಡದಾಗಿರಲಿ ಚೆನ್ನಾಗಿ ಏನಾದರೂ ಚಟ್ನಿ ಆ ಥರದ್ದೆಲ್ಲ ಮಾಡೋಕ್ಕೆ ಬರುತ್ತೆ ಅಂತ ಇಷ್ಟಪಟ್ಬಿಟ್ಟು ದೊಡ್ಡದು ಹಾಕ್ಕೊಂಡೆ. ಅವ್ರು ಹೇಳಿದ್ರು ಟೈಲ್ಸ್ ಹಾಕೋರು ಚಿಕ್ಕದು ತಂದು ಕೊಡಿರಿ, ಇದೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ದೊಡ್ಡ ತಂದುಕೊಟ್ಟು ಇಲ್ಲಿ ನೋಡಿರಿ ಒಂದು ಪಲ್ಲಿಗಳು ಸೇರ್ಕೊಂಬಿಟ್ಟಿದೆ ಬಂದು. ಆದರೂ ನವಿಲ್ಗರೆಲ್ಲ ಇಟ್ಟಿರ್ತೀನಿ, ಆಚೆ ಸರಿ ಬಂದಿರಲಿಲ್ಲ. ಒಂದು ಬೇರೆ ಏನು ನೋಡಿದೆ ಹೆದ್ರ್ಕೊಂತೀವೇನೋ ಗೊತ್ತಿಲ್ಲ, ಈ ಪಲ್ಲಿ ಬಂದುಬಿಟ್ರಂತೂ ನನಗಂತೂ ಸಿಕ್ಕಾಪಟ್ಟೆ ಹೆದ್ರಿಕೆ ಬಿಡ್ತೈತಿ. ಹಿಂಗೆ ಜೀವನೇ ಬಾಯಿ ಬಂದಂಗೆ ಆಗ್ಬಿಡುತ್ತೆ, ಅಷ್ಟು ಹೆದ್ರಿಕೆ ಆಗ್ಬಿಡ್ತೈತಿ. ಈ ಒಳಕಲ್ದು ಏನು ಅಂದರೆ, ನಾನು ಒಂದು ಸರಿ ಅಕ್ಕಿನೆಲ್ಲ ಹಾಕಿ ಚೆನ್ನಾಗಿ ರುಬ್ಬಿ ತೊಳೆದು ಒಂದು ಸರಿ ಏನು ಮಾಡಿದ್ದೆ ನಾನು, ತದ್ಮುಲಂಗಿ ಅಂತ ಮಾಡ್ತಾರಲ್ವ ಅದನ್ನು ಮಾಡ್ಕೊಂಡಿದ್ದೆ. ಚೆನ್ನಾಗಿ ತೊಳೆದು ಈ ಥರ ಕೂತ್ಕೊಂಡ್ಬಿಟ್ಟು ನೀಟಾಗಿ ಅಕ್ಕಿನೆಲ್ಲ ರುಬ್ಬಿ ಹಾಕಿ ಮಾಡಿದ್ದೆ. ಆದರೂ ತದ್ಮುಲಂಗಿ ಮಾಡಿದ್ದೀನಿ ಏನಾಯಿತು, ನೋಡಿದ್ರೆ ಇಷ್ಟಪಟ್ಬಿಟ್ಟು ಮಾಡಿ ತಿಂದರೆ ಒಂದು ಸ್ವಲ್ಪ ಕರ ಕರ ಥರ ಅಂತ ಕಲ್ಲಿಂದೆಲ್ಲ ಒಂದು ಸ್ವಲ್ಪ ಅದು ಬಂದುಬಿಡ್ತು. ಹಂಗಾಗಿ ಎಲ್ಲ ಮಾಡಿದ್ದು ಎಷ್ಟೈತೆಲ್ಲ ಬಿಸಾಕ್ಬಿಟ್ಟು ಬೇರೆ ಸ್ವಲ್ಪ ಸಾಂಬಾರಿತ್ತು ಅದರಲ್ಲಿ ಊಟ ಮಾಡ್ಕೊಂಡ್ವಿ. ಅವತ್ತಿಗೆ ಲಾಸ್ಟು ನಾನು ಮತ್ತೆ ಅದ್ರ ಚಟ್ನಿ ಮಾಡೋಕ್ಕೆ ಹೋಗಲಿಲ್ಲ, ಏನೂ ಇಲ್ಲ. ಯಾಕೆಂದರೆ ಅದೆಷ್ಟು ತುಂಬ ಸರಿ ರುಬ್ಬಬೇಕಾಗುತ್ತೆ ಅನಿಸುತ್ತೆ. ಹಂಗಾಗಿ ನಾನು ಒಂದು ಸರಿಗೆ ರುಬ್ಬಿದ್ದು ಸರಿ ಬರಲಿಲ್ಲ, ಆ ಕಲ್ಲು ಕಲ್ಲು ಥರದ್ದು ಅನ್ನಿಸ್ತಲ್ಲ, ಹಾಗಾಗಿ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ, ನಾನು ಏನು ರುಬ್ಬಕ್ಕೆ ಹೋಗಲಿಲ್ಲ. ಹಾಗೆ ಮಿಕ್ಸಿ ಜಾರಲ್ಲಿ ಹಾಕ್ಕೊತೀನಿ. ಸ್ವಲ್ಪ ಸಣ್ಣದಾಗಿರೋದು, ಸ್ವಲ್ಪ ಚಿಕ್ಕದು ನೈಸಾಗಿರೋ ಸಿಗುತ್ತಲ್ಲ, ಆ ಥರದ್ದೆಲ್ಲ ತೊಗೊಬೇಕು ಅಂದ್ಕೊಂಡಿನಿ. ನೋಡೋಣ, ತರ್ತೀನಿ. ನನಗೆ ತುಂಬ ಇಷ್ಟ ಅದರೆಲ್ಲ ಚಟ್ನಿಗಳು ಮಾಡಬೇಕು ಅಂದರೆ. ಇವಾಗ ಬಂದುಬಿಟ್ಟು ನಾನು ಟೊಮೆಟೊ ಕಾಯಿನ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು, ತರಕಾರಿ ತೊಗೊಂಬಂದ ಟೊಮೆಟೊ ಕಾಯಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನಕ್ಕೆ ಚಟ್ನಿ ಮಾಡ್ತಾಯಿದ್ದೆ. ನಾನಿಲ್ಲಿ ಚಟ್ನಿ ಮಾಡೋದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಜಾಸ್ತಿ ಖಾರ ತಿನ್ನಲ್ಲ ನಾವು, ಸ್ವಲ್ಪನೇ ಹಾಕ್ಕೊಳ್ಳೋದು. ಹಂಗಾಗಿ ಒಂದು 4 ಹಸಿಮೆಣ್ಸಿನ್ಕಾಯಿನ ಚಾಕುನಿಂದ ಚುಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಏನಾಗುತ್ತೆ, ಎಣ್ಣೆನೆಲ್ಲ ಹಾಕ್ತೀವಲ್ಲ ಬಡ್ ಅಂತ ಸಿಡಿದ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಚಾಕುನಿಂದ ಚುಚ್ಕೊಂಡು ಒಂದು 2 ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದು 4ರಿಂದ 5 ಟೊಮೆಟೊ ಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಹುರಿತಾ ಇನ್ನೂ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡ್ಬಿಟ್ಟು, ಇದು ತುಂಬ ಜೋರು ಉರಿಯಲಾದರೆ ಅಷ್ಟು ಸರಿ ಹೋಗಲ್ಲ, ಸ್ವಲ್ಪ ಮೀಡಿಯಮ್ ಹಿಡ್ಕೊಂಡ್ಬಿಟ್ಟು ಚೆನ್ನಾಗಿ ಟೊಮೆಟೊ ಹಣ್ಣು ಮೆತ್ತಗಾಗೋ ತನಕ ಸ್ವಲ್ಪ ಮುಚ್ಚಿಬಿಟ್ಟು ಹುರಿದಿಡ್ಕೊತಾ ಇದ್ದೀನಿ. ಇದು ಕಾಯಿ ಆಗಿರೋದ್ರಿಂದ ಬೇಗ ಫ್ರೈ ಆಗಲ್ಲ. ಆಮೇಲೆ ನಾನೇನೆಂದರೆ ಇದಕ್ಕೆ ಉಪ್ಪು ಸೇರಿಸ್ಕೊಂಡಿಲ್ಲ. ಉಪ್ಪು ಸೇರಿಸ್ಕೊಂಡ್ರೆ ನನಗನ್ಸುತ್ತೆ ಈ ಕಬ್ಬಣದ್ದು ಹಂಚಲ್ವ, ಇದೆಲ್ಲ ಒಂದು ಸ್ವಲ್ಪ ಬಿಡ್ಕೊಳ್ಳುತ್ತೆ ಅಂದ್ಕೊಂಡೆ. ಹಂಗಾಗಿ ಸ್ವಲ್ಪ ಉಪ್ಪು ಹಾಕಿಲ್ಲ. ಹಾಗೆಯೇ ಬೇಗ ಫ್ರೈ ಆಗುತ್ತೆ ಅಂತೇಳಿ ದಪ್ಪ ಕಬ್ಬಣ ಬಾಣಲಿನಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಟೊಮೆಟೊ ಕಾಯಿ ಮತ್ತು ಮೆಣಸಿನ್ಕಾಯಿ. ನೋಡ್ಬೋದು ಇವು ಚೆನ್ನಾಗಿ ಫ್ರೈ ಆಗಿದೆ. ಅಂದರೆ ಮೀಡಿಯಮ್ಮಲ್ಲಿ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೊಂಡಿದ್ದೀನಿ. ಜೋರಾಗಿ ಹುರಿಯೋದ್ರಿಂದ ನೀರು ಥರದೆಲ್ಲ ಡ್ರೈ ಆಗಿ ಹಂಚಿಗೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಜಾಸ್ತಿ ಎಣ್ಣೆ ಹಾಕಬೇಕಾಗುತ್ತೆ. ನೋಡಿ ಇವಾಗ ನಾನು ಅದನ್ನೆಲ್ಲ ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ನಾನು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂಚೂರು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಇದು ಟೊಮೆಟೊ ಕಾಯಿ ಸ್ವಲ್ಪ ಹುಳಿ ಬರುತ್ತಲ್ವ, ಹಂಗಾಗಿ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡ್ರೆ ಹುಳಿ ಎಲ್ಲ ಅಷ್ಟೊಂದು ಅನಿಸಲ್ಲ. ನೋಡಿ ಇವಾಗ ತುಂಬ ನೈಸಾಗಿ ರುಬ್ಕೊಬಾರ್ದು, ದಪ್ಪನೂ ರುಬ್ಕೊಬಾರ್ದು, ಮೀಡಿಯಮ್ಮಾಗೆ ಆನ್ ಮತ್ತು ಆಫ್ ಮಾಡಿ ರುಬ್ಕೊಂಡಿದ್ದೀನಿ. ನೋಡಿ ಇವಾಗ ಸ್ವಲ್ಪ ಮಿಕ್ಸಿ ಜಾರ್ ಏನಿದೆ ಅದನ್ನ ಜಾರನ್ನು ತೊಳೆದ್ಬಿಟ್ಟು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾನು ಸೈಡಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಜಾಸ್ತಿ ಇದ್ದರೆ ಚೆನ್ನಾಗಿ. ಸಾಸಿವೆ ಎಲ್ಲ ಸಿಡಿದ್ಮೇಲೆ ನಾನು ಸ್ವಲ್ಪ ಉದ್ದುದ್ದಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಫ್ರೈ ಆಗಬಾರ್ದು ಈರುಳ್ಳಿ, ಒಂದು ಅರ್ಧಷ್ಟು ಫ್ರೈ ಆಗಿರಬೇಕು. ತುಂಬ ನೈಸಾಗಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಸೈಡ್ಸಲ್ಲಿ ಒಂದು ಸ್ವಲ್ಪ ನೆಂಚ್ಕೊಳ್ಳೋ ಥರ ಚೆನ್ನಾಗಿರುತ್ತೆ ಈರುಳ್ಳಿ. ನೋಡಿ ಒಂದು ಅರ್ಧ ಫ್ರೈ ಆದಮೇಲೆ ಇವತ್ತು ತೆಗೆದ್ಬಿಟ್ಟು ನಾವು ರುಬ್ಬಿಡ್ಕೊಂಡಿದ್ವಲ್ಲ ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ ಚಟ್ನಿ ಒಳಗಡೆ. ಇದಕ್ಕೆ ಕುರ್ಶಾಣಿ ಪುಡಿನೂ ಹಾಕೊಬೋದು ಮೇಲ್ಗಡೆ, ಚೆನ್ನಾಗಿರುತ್ತೆ. ನಾನು ಇದು ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಚಟ್ನಿ ಮಾತ್ರ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ಇದು ಮುದ್ದೆಗೂ ಚೆನ್ನಾಗಾಗುತ್ತೆ, ರೊಟ್ಟಿ ಮತ್ತು ಚಪಾತಿ. ಅದರಲ್ಲೂ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರ್ತೈತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾನಿಲ್ಲಿ ಮುದ್ದೆಗೆ ಮಾಡ್ಕೊತಾ ಇದ್ದೆ, ಮುದ್ದೆಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆನ ರೆಡಿ ಮಾಡ್ಕೊತಾ ಇದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿದ್ರೇ ಇನ್ನೊಂದು ಸರಿ ಮಾಡ್ಕೊಂಡು ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಮುದ್ದೆ ಮತ್ತು ಅನ್ನ ಜೊತೆ ಅಂತೂ ಸೂಪರಾಗಿತ್ತು. ಹಾಗೆ ಒಂದು ಸರಿ ಟ್ರೈ ಮಾಡಿ. ಹಾಗೆ ನೀವು ಬೇಕಾದ್ರೆ ಸ್ವಲ್ಪ ಮೇಲ್ಗಡೆ ಹೇಳ್ದಂಗೆ ನಾವೇನು ಬಜ್ಜಿ ಮಾಡ್ತೀವಲ್ಲ ಮುಳುಗ ಬಜ್ಜಿ, ಅದೇ ಥರನೂ ಕೂಡ ಮಾಡ್ಬೋದು. ಅಂದರೆ ಕುರ್ಶಾಣಿ ಪುಡಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಪುಡಿ ಹಾಕ್ಕೊಂಡು ಮಾಡ್ಕೊಬೋದು, ಆ ರೀತಿಯೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ಗಿಡಗಳೆಲ್ಲ ಸ್ವಲ್ಪ ಚಳಿಗೆಲ್ಲ ಒಣದಂಗಾಗಿದೆ. ಇದು ಬಂದುಬಿಟ್ಟು ಸ್ಟ್ರಾಬೆರಿದು ಒಂದು 3 ಹೂವು ಬಿಟ್ಟಿದೆ, ನೋಡಬೇಕು ಹಣ್ಣು ಬಿಡುತ್ತೆ ಇಲ್ಲ ಅಂತ ಗೊತ್ತಿಲ್ಲ. ಹಾಗೆ ನುಗ್ಗೆ ಗಿಡ ಹಾಕಿದ್ವಲ್ಲ, ಅಲ್ಲೊಂದು 2 ನುಗ್ಗೆಕಾಯಿ ಬೇರೆ ಬಿಟ್ಟಿತ್ತು. ಅದೆರಡು ನುಗ್ಗೆಕಾಯಿ ತೊಗೊಂಬಂದೆ, ಸಾಂಬಾರು ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಮಾರ್ಕೆಟಲ್ಲೂ ತಂದಿದ್ದೆ, ಅದ್ರ ಜೊತೆಲ್ಲ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಅದು ಎರಡೇ ಬಿಟ್ಟಿದ್ದು, ಜಾಸ್ತಿ ಬಿಟ್ಟಿರಲಿಲ್ಲ. ಹಾಗೆ ನಮ್ಮ ಮರದಲ್ಲಿ 2 ನುಗ್ಗೆಕಾಯಿನ ಹಾರ್ವೆಸ್ಟ್ ಮಾಡಿದ್ದೀವಿ, ತುಂಬಾ ಖುಷಿಯಾಗುತ್ತೆ. ಇಲ್ಲಿ ಬಂದುಬಿಟ್ಟು ರಾತ್ರಿಗೆ ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ಮೊಟ್ಟೆ ಬೇಯಿಸೋಣ ಅಂತಂದ್ಬಿಟ್ಟು ಮೊಟ್ಟೆ ತೊಗೊಂಬಂದರು ನಮ್ಮ ಮನೆಯವರು. ಸರಿ ಇನ್ನೇನು ಮೊಟ್ಟೆ ಬೇಯಿಸೋದು, ಸ್ವಲ್ಪ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಅನ್ನಕ್ಕೂ ಆಗುತ್ತೆ, ಸೈಡ್ಸಿಗೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಉದ್ದುದ್ದ ಕಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಟೊಮೆಟೊ ಹಣ್ಣನ್ನು 2 ಟೊಮೆಟೊ ಹಣ್ಣು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಹಣ್ಣು ಸ್ವಲ್ಪ ಚೆನ್ನಾಗಿ ಮೆತ್ತು ಫ್ರೈ ಆಗಬೇಕು. ಅದಾದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಬ್ಬಿಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ, ಪೇಸ್ಟ್ ಹಾಕ್ಕೊತಲ್ಲ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಮತ್ತು ಜೊತೆಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರ್ತೈತಿ. ಇದನ್ನು ಸ್ಟಫಿಂಗ್ ಕೂಡ ಮಾಡ್ಕೊಬೋದು, ಚೆನ್ನಾಗಿರ್ತೈತಿ ಚಪಾತಿಗೆಲ್ಲ. ನೋಡಿ, ಇವಾಗ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ಸೇರಿಸ್ಕೊಂಡು ಮೊಟ್ಟೆ ಸ್ವಲ್ಪ ಯೆಲ್ಲೋ ಕಲರ್ದೆಲ್ಲ ಡ್ರೈ ಆ ಥರ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿಯಾಗಿ ಮೊಟ್ಟೆ ಬೇಯಿಸಿದ್ದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ಇಲ್ಲಿ ಮೇಲ್ಗಡೆ ಎಲ್ಲ ಎತ್ತಿ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ನೀಟಾಗಿ ಹಾಕಿದರೆ ಮೇಲ್ಗಡೆ ಮೊಟ್ಟೆಗೆಲ್ಲ ನೀಟಾಗಿ ಚೆನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಾಗುತ್ತೆ. ಇದೇ ರೀತಿಯಾಗಿ ಎಗ್ ಪಪ್ಸ್ ಮಾಡ್ತೀವಲ್ವ, ಅದು ಕೂಡ ಮಾಡ್ಕೊಬೋದು. ಇಲ್ಲಾಂದರೆ ಎಣ್ಣೆಯಲ್ಲಿ ಕರಿಬೋದು, ಚೆನ್ನಾಗಾಗುತ್ತೆ. ಚಪಾತಿ ಥರದ್ದೆಲ್ಲ ಉಜ್ಜಿರ್ತೀವಲ್ಲ, ಅದು ಮಧ್ಯದಲ್ಲಿ ಸ್ಟಫಿಂಗ್ ಮಾಡಿಕೊಂಡು ಎಣ್ಣೆಯಲ್ಲಿ ಕರೆದ್ರೆ ಅದು ಕೂಡ ಚೆನ್ನಾಗಿ ಎಗ್ ಪಪ್ಸ್ ಥರ ಆಗುತ್ತೆ. ನಾವು ಕುಕ್ಕರ್ನಲ್ಲಿ ಕೇಕೆಲ್ಲ ಮಾಡ್ತೀವಲ್ಲ, ಆ ರೀತಿಯಾಗಿ ಎಗ್ ಪಪ್ಸನ್ನು ಬೇಯಿಸ್ಬೇಕಾಗುತ್ತೆ. ಆ ರೀತಿ ಆಗಲ್ಲ, ನನಗೆ ತುಂಬ ಕಷ್ಟ ಆಗುತ್ತೆ ಅನ್ನೋರು ಚಪಾತಿ ಥರ ಒಳಗಡೆ ಎಲ್ಲ ಸ್ಟಫಿಂಗ್ ಮಾಡಿಬಿಟ್ಟು ಅದನ್ನ ಎಣ್ಣೆಲಿ ಕರೆದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ರು, ಹಂಗೆ ಹಬ್ಬ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೂವು ಮತ್ತು ಬಾಳೆಹಣ್ಣು ಎಲ್ಲ ಥರ ಕಳಿಸಿದ್ದೆ. ಒಂಚೂರು ಅವರು ಹೊರಗಡೆ ಹೋಗ್ಬಿಟ್ಟು ಹೂವು ಮತ್ತು ಬಾಳೆಹಣ್ಣು, ಇದೇನು ಕರ್ಬೂಜ ಹಣ್ಣು ಎಲ್ಲ ತೊಗೊಂಬಂದಿದ್ರು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಈ ಹಣ್ಣು ಅಂದರೆ ಶಿವರಾತ್ರಿ ಹಬ್ಬ ಬಂತು ಅಂದರೆ ಸೀಸನ್ ಅಂದರೆ ಕರ್ಬೂಜ ಮತ್ತು ಕಲ್ಲಂಗಡಿ ಹಣ್ಣು ತುಂಬ ಒಂಥರ ಸೀಸನ್ ಅನಿಸ್ಬಿಡ್ತೈತಿ. ಅದು ಬಂದರೆ ಏನೋ ಒಂಥರ ಹಬ್ಬ ಥರ ಸಡಗರ ಅನಿಸುತ್ತೆ. ಏಕೆಂದರೆ ಹಣ್ಣುಗಳು ನೋಡಿದ್ರೆ ಹಬ್ಬಗಳು ನೆನಪಾಗುತ್ತೆ. ಹಂಗಾಗಿ ಈ ಹೋಗಿದ್ರಲ್ಲ, ಹಾಗೆ ಕರ್ಬೂಜ ಹಣ್ಣು ತೊಗೊಂಬಂದಿದ್ರು. ಅಲ್ಲೇ ಒಂದು ಅಂಗಡಿ ಇದೆ, ನಾವು ಯಾವಾಗ ಹೋದ್ರೂ ಅಲ್ಲೇ ತೊಗೊಂಬರೋದು. ಜಿಲೇಬಿ ತುಂಬ ಚೆನ್ನಾಗಿರುತ್ತೆ ಹರಿಯಾಣದಲ್ಲಿ ತರೋದು. ಆ ಥರದ್ದೊಂದು 2 ಕಡೆ ಅಂಗಡಿ ಇದೆ. ಆದರೆ ಒಂದು ಕಡೆ ಚೆನ್ನಾಗಿ ಮಾಡ್ತಾರೆ, ಇನ್ನೊಂದು ಕಡೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಆ ಕಡೆ ಸೈಡ್ ಹೋದರೆ ಈ ಜಿಲೇಬಿ ಮಾತ್ರ ಮಿಸ್ ಆಗಲ್ಲ, ಯಾವಾಗಲೂ ತೊಗೊಂಬರ್ತಾರೆ. ಚಿಕ್ಕವನಿಗಂತೂ ಜಿಲೇಬಿ ಇಷ್ಟ. ಬೇರೆ ಸ್ವೀಟ್ ಐಟಮ್ ಎಲ್ಲ ಅಂದರೆ ಪಾಯಸ ಅದೆಲ್ಲ ತಿನ್ನಲ್ಲ. ಈ ಜಿಲೇಬಿ ಅಂದರೆ ಮಾತ್ರ ಎಷ್ಟು ಕೊಟ್ರು ತಿಂತಾನೆ. ಹಾಗೆ ಇಷ್ಟ ಅಂತ ಹೇಳ್ಬಿಟ್ಟು ಅವನಿಗೆ ತೊಗೊಂಬಂದರು. ನಮ್ಮ ದೊಡ್ಡವನಿಗೆ ಬಂದುಬಿಟ್ಟು ಕಚೋರಿ ಇಷ್ಟ ಅವನಿಗೆ, ಅದನ್ನು ತೊಗೊಂಬಂದಿದ್ರು. ಹಾಗೆ ಇಲ್ಲಿ ಚಿತ್ರಾನ್ನಕ್ಕೆ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಯಾವುದನ್ನು ಹಾಕ್ತಾಯಿಲ್ಲ, ಹಾಗೆ ಚಿತ್ರಾನ್ನ ನಾರ್ಮಲಾಗಿ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹೇಗಿದ್ರೆ ಹಸಿ ಬಟಾಣಿ ಇತ್ತಲ್ಲ, ಅದನ್ನು ಹಾಕ್ಬಿಡೋಣ, ಸ್ವಲ್ಪ ಮಿಕ್ಕಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಸಪ್ರೇಟಾಗಿ ಬೇಯ್ಸೋಕೆ ಎತ್ತಿಡ್ಕೊತಾ ಇದ್ದೀನಿ. ಇಲ್ಲಿ ಅನ್ನ ಮಾಡೋದಕ್ಕೆ ಅಕ್ಕಿನ ಚೆನ್ನಾಗಿ ತೊಳೆದಿಡ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂಚೂರು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ, ಅಕ್ಕಿ ಎಲ್ಲ ಅಂಟ್ಕೊಳ್ಳೋದಿಲ್ಲ, ಒಂದಕ್ಕೊಂದು ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ. ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕುಕ್ಕರ್ನ ಮುಚ್ಚಿ ಒಂದು 2 ವಿಷಲ್ ಹಾಕ್ಸ್ಕೊತಾನೆ ಅನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಬಂದುಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ್ಮೇಲೆ ನಾನು ಸ್ವಲ್ಪ ಒಂದು ಅರ್ಧ ಬೌಲಷ್ಟು ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ.
ಈ ಶೇಂಗಾ ಏನಿಲ್ಲ ಅಂದರೆ ಒಂದು ಅರ್ಧ ಫ್ರೈ ಆಗಬೇಕು. ಆಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದೆಲ್ಲ ಅದೊಂದು 2 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯನ್ನ ಸೇರಿಸ್ಕೊತಾನೆ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ನೋಡಿ ಸ್ವಲ್ಪ ಖಾರ ಕಡಿಮೆ ಅಲ್ಲ, ಹಂಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನಾನು ಸ್ವಲ್ಪ ಕರಿಬೇವು ಸೊಪ್ಪನ್ನು ಒಣಗಿರೋದನ್ನು ಚೆನ್ನಾಗಿ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಕರಿಬೇವು ಸೊಪ್ಪು ಜಾಸ್ತಿ ಒಣಗಿಸಿ ಇಟ್ಕೊಳ್ಳೋದು, ಯಾಕೆಂದರೆ ಪುಡಿಗಳೆಲ್ಲ ಜಾಸ್ತಿ ಮಾಡ್ತೀವಲ್ಲ ಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಹಾಗೆ ತಂದು ಒಣಗಿಸಿಟ್ಬಿಡ್ತೀವಿ. ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಇವಾಗ ನೋಡಿ ಹಸಿ ಕೊಬ್ಬರಿ ತುರಿಯೋದೆಲ್ಲ ಅದು ಲಾಸ್ಟಲ್ಲಿ ಹಾಕ್ಕೊತಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಟೊಮೆಟೊ ಏನೂ ಬಳಸಿಲ್ಲ. ಇದಿಷ್ಟೇ ಚೆನ್ನಾಗಿರ್ತೈತಿ. ನೀವು ಬಟಾಣಿ ಹಾಕ್ಕೊಬೇಕು ಅಂತಲೇ ಏನಿಲ್ಲ, ಬರೀ ಶೇಂಗಾ ಬೀಜ, ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಇದಿಷ್ಟಿದ್ರೆ ಸಾಕು. ಸ್ವಲ್ಪ ಕೊಬ್ಬರಿ ಬೇಕು, ಟೇಸ್ಟ್ ಬರುತ್ತೆ. ಇಲ್ಲ ಅದು ಬೇಡ ಅಂದರೆ ಇನ್ನೂ ಹಾಗೆ ಮಾಡ್ಬೋದು, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ದೇವಸ್ಥಾನದಲ್ಲಿ ಎಲ್ಲ ಕೊಡ್ತಾರಲ್ವ ಅದೇ ರೀತಿಯಲ್ಲಿ ಇರ್ತೈತೆ. ನೋಡಿ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ನಾನು ನೆನೆಸಿರೋಂಥ ಬಟಾಣಿನ ನೀರು ತೆಗೆದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಇದು 1ರಿಂದ 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಬಟಾಣಿದೆಲ್ಲವ ನೋಡಿ ಕೆಳಗಡೆ ಇಳಿಸ್ಬಿಟ್ಟು ನಾನು ನಿಂಬೆಹಣ್ಣಿನ ಹುಳಿ ಹಾಕ್ಕೊಂಡು ಅನ್ನ ಜೊತೆ ಮಿಕ್ಸ್ ಮಾಡಿದರೆ ತುಂಬ ರುಚಿಯಾಗಿರೋ ಅಂಥ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಹಾಕ್ತಾರೆ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವೇ ಕಮೆಂಟ್ ಮಾಡ್ತೀರಾ. ಹಾಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಚಿತ್ರಾನ್ನ ರೆಡಿ ಆಯಿತು. ಹಾಗೆ ಯಾರೇ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.